Madam, ಇವಾಗ ರಾಜಕೀಯ ಲೈಫ್ ಬಗ್ಗೆ ಎಲ್ಲ ಮಾತಾಡಿ ಆಯ್ತು. ಹಿಂಗೆ ಮಾತಾಡ್ಕೊಂಡು ಸ್ವಲ್ಪ ನಿಮ್ಮ ಮನೆ ನೋಡ್ಕೊಂಡ್ಬಿಟ್ಟು ಮಾತಾಡೋಣ.
ಬನ್ನಿ ಬನ್ನಿ.
ಪರ್ಸನಲ್ ಲೈಫ್ ಬಗ್ಗೆ ಮಾತಾಡೋದಾದ್ರೆ ಮೇಡಮ್, ಇವಾಗ ಹೆಣ್ಮಕ್ಳು ಅಂದ್ರೆ ಬರೀ ರಾಜಕೀಯನೇ ಅಲ್ಲ, ಬೆಳಗ್ಗೆ ಎದ್ದು ಅಡುಗೆ ತಿಂಡಿ ಮಾಡಿ ಗಂಡ ಮಕ್ಕಳು ಎಲ್ಲರನ್ನು ನೋಡಿ, ಆ ಏನು ಮನೆ ಕೆಲಸದವ್ರು ಇದ್ರೂ ಕೂಡ ನಮ್ಮ ಕೆಲಸ ಏನಿರುತ್ತೆ ನಾವು ನಿಭಾಯಿಸ್ಲೇಬೇಕು. ಅದು ನಿಮ್ಮ ನೀವು ಅವಾಗಲೇ ಹೇಳಿದ್ರಿ ಒಂದು ಸೆಳೆತ ಇರತ್ತೆ ಅಂತ ಅಲ್ವಾ? ಸೊ ಬೆಳಗ್ಗೆ ಎದ್ದಾಗಿಂದ ಸಂಜೆ ತನಕ ನಿಮ್ದು ಶೆಡ್ಯೂಲ್ ಹೆಂಗಿರುತ್ತೆ ಮೇಡಮ್?
ಹ್ಞೂ ನಾನು ಬೆಳಿಗ್ಗೆ ಎದ್ದು ಒಂದು ವಾಕ್ ಮಾಡ್ತೇನೆ ಟ್ಯಾರಿಸ್ ಮೇಲೆ ಹೋಗಿ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಯಾರೂ ಎದ್ದಿರುವುದಿಲ್ಲ, ಕೆಲಸದವಳು ಸಮೇತ.
ಓಕೆ.
ಆಮೇಲೆ ಕೆಲಸದವಳನ್ನು ಎಬ್ಬಿಸಿ ಹೆಲ್ಪ್ ಮಾಡ್ತಾಳೆ.
ಹ್ಮ್ ಹ್ಮ್
ಆಮೇಲೆ ರೊಟೀನ್ ತಿಂಡಿ, ನಮ್ಮ ಮನೆಯಲ್ಲಿ ಅಡುಗೆಯವರಿಲ್ಲ, ಹೆಲ್ಪ್ ಮಾಡ್ತಾರೆ, ಬಟ್ ಅಡುಗೆ ಎಲ್ಲ ನಾನೇ ಮಾಡೋದು, ನಾನೇ ಮಾಡೋದು ಅಡುಗೆ.
ತಿಂಡಿ. ಹ್ಮ್ ನೀವೇ ಮಾಡೋದಾ? ಓಕೆ. ಹ್ಮ್ ಹ್ಮ್
ಅಡುಗೆ ಮಾಡೋದು ಮತ್ತು ಹೆಲ್ಪಿಗೆಲ್ಲ ಅವರು ಮಾಡ್ತಾರೆ.
ಹ್ಮ್ ಹಾಂ
ಗುಡಿಸಿ ಒರೆಸ್ಲಿಕ್ಕೆಲ್ಲ ಇರ್ತಾರೆ.
ಹ್ಮ್ ಓಕೆ.
ಪೂಜೆ, ಸ್ನಾನ ಮಾಡಿ ಒಂದು ಪೂಜೆ. ಇವತ್ತು ಶುಕ್ರವಾರ ಅಲ್ಲ, ಇಲ್ಲದ್ರೆ ಪೂಜೆ ಒಮ್ಮೊಮ್ಮೆ ಲೇಟ್ ಆಗುತ್ತೆ.
ಹ್ಮ್ <laughs> ಓಕೆ.
ಶುಕ್ರವಾರ ಅಂದರೆ ಬೇಗ ಆಗುತ್ತೆ
ತಿಂಡಿ ಪೂಜೆ ಅದು ಕಂಪಲ್ಸರಿ ಮಾಡಲೇಬೇಕು ಬಿಡಿ.
ಕಂಪಲ್ಸರಿ.
ಹೌದು, ಎಂಥ ಲೇಡಿ ನೀವು, ಎಷ್ಟೇ ಪ್ರಧಾನ ಮಂತ್ರಿ ಆಗಿರ್ಲಿ ಅಥವಾ ರಾಷ್ಟ್ರಪತಿ ಆಗಿರ್ಲಿ, ನಮ್ಗೆ ವೆರಿ ಕಾಮನ್.
ಹ್ಞೂ
ಏ ಕೆಲಸದವ್ರು ಇದ್ರೂ ಕೂಡ ನಾವು ಮಾಡ್ಲೇಬೇಕು ಮಾಡ್ಲೇಬೇಕು ಅನ್ನೋದಿರತ್ತೆ.
ಅದು ಎಲ್ಲ ಹೆಣ್ಮಕ್ಕಳು.
ಹ್ಞೂ ಆಮೇಲೆ ಪಾರ್ಟಿಗೆ ಹೋಗ್ಬ ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು, ಪಾರ್ಟಿ ಆಫೀಸ್ಗೆ ಮೀಟಿಂಗ್ಸ್ ಇರತ್ತೆ, ಪ್ಲಾನ್ಸ್ ಇರತ್ತೆ.
ನಾನು ಪ್ರವಾಸ ಮೀಟಿಂಗ್ ಇದ್ದಾಗ ನಮ್ಮ ಮನೆಯವರಿದ್ರೆ ಹೇಳ್ತಿದ್ರೆ, ನಾನು ನಾಳೆಗೆ ಸಮೇತ ಒಮ್ಮೆ ಅಡುಗೆ ಮಾಡಿ ಅದರಲ್ಲಿ ಸ್ಲಿಪ್ಪಲ್ಲಿ ಬರೆದು ಫ್ರಿಡ್ಜ್ ಫ್ರಿಜ್ಜಿಗೆ ಹಾಕ್ತೇನೆ.
ಹ್ಮ್ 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 <laughs> ಹೌದಾ?
ಮತ್ತು ಪ್ರತಿ ಒಂದು ಅಡುಗೆ ಮಾಡಿ ಯಾವಾಗ ಯಾವಾಗ ತೆಗಿಬೇಕು ಅಂತ, ಯಾವ ಯಾವ ಐಟಮ್ ಯಾವುದಾದ್ರಲ್ಲಿದೆ ಅಂತ ಬರೆದು ಇಡ್ತೇನೆ ಅದರಲ್ಲಿ.
ಓಕೆ. ಹ್ಮ್ ಓಕೆ.
ಅದನ್ನು ತೆಗೆದು ಇದು ಮಾಡ್ತಾರೆ. ಬಹಳ ಒಳ್ಳೆ ಸಹಕಾರವನ್ನು ನನ್ನ ಗಂಡ ಕೊಟ್ಟಿದ್ದಾರೆ.
ಹ್ಮ್ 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 ಓಕೆ.
ಎಸ್ಪೆಷಲಿ ನನಗೆ ಕೆಲವು ಸಲ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲದಿದ್ದರೆ ನನ್ನ ಮನೆಯವರೇ ಹೋಗು ಮಾಡು ಅಂತ.
ಹಾಂ ಹ್ಮ್ ಓ
ಆಮೇಲೆ he's a twenty four into seven T V ನೋಡೋದ್ರಲ್ಲಿ.
ಹ್ಮ್ Okay.
ಇವತ್ತು ರಾಜಕೀಯದಲ್ಲಿ ಕೂಡ ಎಲ್ಲ ಇದನ್ನೆಲ್ಲ ನ್ಯೂಸ್ ಎಲ್ಲ ನೋಡ್ತಾರಲ್ಲ, ನನಗೆಲ್ಲ ನೋಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಅವರು ನಿಂದೆಂಥ ರಾಜಕೀಯ ಅಂತ ಹೇಳಿ ಅವರೇ ನೋಡಿ ನನಗೆ ನ್ಯೂಸು ಎಲ್ಲ ಹೇಳಿ ಹೇಳುವಂಥದ್ದು.
ಹ್ಮ್ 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 ಹ್ಮ್
ಇದು ನನ್ನ ಸಣ್ಣ ಮೊಮ್ಮಗ, ಇದು ದೊಡ್ಡವನು, ಈಗ ದೊಡ್ಡಾಗಿದ್ದಾರೆ ಅವರು.
ಹ್ಮ್ ಹಾಂ ಓಕೆ. ಇದು ಸರ್ರಾ?
ನನ್ನ ಮಗಳು, ಇದು ನನ್ನ ಮನೆಯವರು, ನನ್ನ ಮಗಳು.
ಓಕೆ. ಹ್ಮ್ ಹ್ಮ್ ಹ್ಮ್
ಭಾಳ ಆಸೆ. ನನ್ನ ಮಗಳು ಇವತ್ತಿಗೂ ಅವರ ಶರ್ಟ್ ಹೋದ ಮೇಲೆ ಅವರ ವಾರ್ಡ್ರೋಬ್ ಹೊರಗಡೆ ಅವರ ಶರ್ಟ್ ಹಾಕ್ತಾಳೆ, ದಿನ ಅದನ್ನು ಹಾಕ್ಕೊಳ್ತಾಳೆ, ತುಂಬ ಮಿಸ್ ಮಾಡ್ಕೊಳ್ತಾಳೆ.
ಓ ಹ್ಮ್
ನಾನು ಅಷ್ಟೇ, ನನಗೆ ಅದಕ್ಕೆ ಅತ್ಯಂತ ಹೆಚ್ಚು ಪ್ರವಾಸವನ್ನು ನಾನು ಹೋಗ್ತಾ ಇದ್ದೇನೆ.
ಎಷ್ಟು ವರ್ಷ ಆಯಿತು ಮೇಡಮ್?
ವರ್ಷ ಅಲ್ಲ, ಇತ್ತೀಚೆಗೆ ನಾಲ್ಕು ತಿಂಗಳು, ಮೂರು ನಾಲ್ಕು ತಿಂಗಳು.
ಸಾರಿ. ಹ್ಮ್ ಹ್ಮ್
ತುಂಬ ಅಂದರೆ ವರ್ಷ ಆದರೆ ಸ್ವಲ್ಪ ಇದಾಗ್ತಿತ್ತು.
ಹ್ಮ್
ಬಟ್ ಅವರಿಗೆ ಕೂತ್ಕೊಳ್ಳೋದು, ನಾನು ಮನೆಯಲ್ಲಿ ಕೂತ್ರೆ ಒಂದು ಸ್ವಲ್ಪ ಸಮಯ ಕೂತ್ರೆ ಹೋಗದೆ ಅದೇ ಬೇಜಾರು.
ಹ್ಮ್
ಅವ್ರು ಹುಷಾರಿಲ್ಲದಾಗ ಮನೆಯಲ್ಲಿದ್ದರೆ ನನ್ನನ್ನು ಸದನಕ್ಕೆ ಓಡಿಸಿದ್ರು. ನನಗೆ ಡಾಕ್ಟರ್ ಹತ್ರ ಹೇಳಿ, ಅಲ್ಲಿ ಹಾಸ್ಪಿಟ್ಲ್ನಲ್ಲಿದ್ದು ಹೋಗಿ ಹೋ ನೀನು ಯಾಕೆ ಇಲ್ಲಿ ಬಂದಿದೆ ಅಂತ, I C ಯುಯಿಂದ ಹೊರಗೆ ಬಂದವರು ನೀನು ಇನ್ನೂ ಹೋಗ್ಲಿಲ್ವಾ ನಡಿ ಅಂತ ಹೇಳ್ತಿದ್ರು.
ಹ್ಮ್ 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 ಓಕೆ.
ಅವರ ಕಿರಿಕಿರಿಗೆ ನಾನು ಓಡಿ ಬರ್ತಿದ್ದೆ.
ಹ್ಮ್ ಹ್ಮ್ ಅಂದ್ರೆ ಅವರು ಆಸ್ಪತ್ರೆನಲ್ಲಿ ಇದ್ರೂನು ಕೂಡ ನೀನ್ ಇಲ್ಲಿ ಬೇಡ ಅಲ್ಲಿ ಹೋಗು, ನಿನ್ ಕೆಲ್ಸ ಮಾಡೋ.
ಅಲ್ಲಿ ಹೋಗು, ಇಲ್ಲಿ ನೀನೇನು ನನಗೆ ನನ್ನನ್ನು ಡಾಕ್ಟರ್ ನೋಡ್ತಾರೆ ಅಲ್ಲಿ, ನೀನು ನೀನು ಯಾಕೆ ಇಲ್ಲಿ ಬಂದಿದ್ದೀ?
ಹ್ಮ್ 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 ಹ್ಮ್
ಪ್ರತಿಯೊಂದು ಅಡುಗೆ ಮಾಡುವಾಗ ನೆನಪಾಗುತ್ತೆ. ಅಡುಗೆ ಮಾಡೋದೇ ಬೇಡ ಅನಿಸುತ್ತೆ. ಎಷ್ಟೋ ಸಮಯ ನಾವು ಮೀನೇ ತಂದಿಲ್ಲ ಮನೆಗೆ. ಫಿಶ್ ಅಂದರೆ ಅವರಿಗೆ ತುಂಬ ಇಷ್ಟ. ಮೀನು ತಂದೇನೆ ತರಲಿಕ್ಕೆ ರೆಡಿ ಇರಲಿಲ್ಲ ನನ್ನ ಮಗಳು. ನಾನು ಇವತ್ತು ಬಸಳೆ ಬಸಳೆ ಸಾರಂದ್ರೆ ನಂಗೆ ತುಂಬ ಇಷ್ಟ. ನಾನು ಬಸಳೆ ಸಾರು ಮಾಡುವಾಗ ನನಗೆ ತುಂಬ ಇವತ್ತು ಬೆಳಗ್ಗೆ ಒಂಥರ ಆಯಿತು.
ಹ್ಮ್
ಶೋಭಾ ನನಗೆ ಬಸಳೆ ಕಳಿಸಿದ್ಲು. ಬಸಳೆ ಸಾರು ಮಾಡ್ಲಿಕ್ಕೆ ಹೋಗಿ ಎಂತ ನಾನು ಅದೇ ಎನಿಸ್ತಾ ಇದ್ದೆ, ನಮ್ಮದ್ರಲ್ಲಿ ಒಂದು ಉಂಟು, ಬ ಬೋಗುಣಿಗಾಗಿ ಎತ್ತಿ ಇಡ್ತೇವೆ ಆದ ಕೂಡಲೇ ಅವರ ನೆನಪು ಮಾಡಿ ಎತ್ತಿಡುವಂಥದ್ದು.
ಹ್ಮ್
ಸಣ್ಣ ನಮ್ಮ ಹಿರಿಯರಿಗೆಲ್ಲ ಎತ್ತಿಡುವ ಪದ್ಧತಿ ರೀತಿಯಲ್ಲಿ ಎತ್ತಿಟ್ಟು ತುಂಬ ಇಷ್ಟ. ಪತ್ರೊಡೆ ಇದೆಲ್ಲ ತುಂಬ ಇಷ್ಟ ಅವ್ರಿಗೆಲ್ಲ. ಚಿಕನ್ ಫುಡ್ಡಿ is ಎಲ್ಲ ಅದು ಆ ಫುಡ್ಡಿಯೇ ತಿಂದು ತಿಂದೇ ಅವರು ಆರೋಗ್ಯವನ್ನು ಹಾಳು ಮಾಡಿಕೊಂಡ್ರು.
ಹ್ಮ್
ಬಟ್ ಒಳ್ಳೆ ಸಪೋರ್ಟ್ ಕೊಟ್ಟರು ನನಗೆ, ನಿಜವಾಗಿ ಹೇಳಬೇಕಂತ ಹೇಳಿದರೆ. ಮಿಸ್ ಅದು ಹೇಳಲಿಕ್ಕೆ ಆಗೋದಿಲ್ಲ ನಾನು ಅವರದ್ದು. ನಾನು ಈ ಕನಸಿನಲ್ಲೂ ಎಣಿಸ್ಲಿಲ್ಲ. ನಾನು ಯಾವಾಗಲೂ ಅವ್ರ ಹತ್ರ, ಮತ್ತು ಅವ್ರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರೆ, ಆಗ ನಾನು ಹೇಳಿಕೊಂಡು ಜೋರು ಮಾಡಿದ ಅವ್ರು ಹೇಳೋದು, ಇಲ್ಲಿ ನಾನು ಹೇಳೋದು, ಇಲ್ಲಿ ನನ್ನ ನಾನು ಸತ್ತರೆ ನಿಮಗೆ ಗೊತ್ತಾಗ್ತದೆ ನಿಮ್ಮ ನನ್ನ ಇದು, ನೀವು ಹಿಂಗೆ ಮಾಡಿದರೆ ನೋಡಿ ಅಂತ.
ಹ್ಮ್
ಇವತ್ತು ನನ್ನ ಮುಂದೆನೆ
Sorry madam, be strong.
ಹ್ಞೂ ಇಲ್ಲ, ನನಗೆ ನಿಜ ಹೇಳ್ತೇನೆ, ನಾನು ಇನ್ನೊಂದು ಹೇಳಬೇಕು ಇವತ್ತು ಮೀಡಿಯಾದಲ್ಲಿ.
ಹ್ಮ್
ನಾನು ತುಂಬ ಡಿಪ್ರೆಷನ್ಗೆ ಹೋಗಿದ್ದೆ, ತುಂಬ ನಾನು ರೂಮಿಂದ ಹೊರಗೆ ಬರ್ತಿರ್ಲಿಲ್ಲ. ಕುಂಭಮೇಳಕ್ಕೆ ಹೋಗಿ ನಾನು ಸ್ನಾನ ಮಾಡಿದೆ. ನನಗೆ ಶೋಭಾ ಹೇಳಿದ್ ನೀನು ಹೋಗು ಅಂತ, ಅವಳ ಅಮ್ಮನ ಶೋಭಾ ಕರಂದ್ಲಾಜೆ ಅವಳ ಹಾಂ ಹೋಗು ಅಂತ ಹೇಳಿದ್ಲು.
ಶೋಭಾ ಅಂದ್ರೆ ಶೋಭಾ ಕರಂದ್ಲಾಜೆ ಮೇಡಮ್? ಓ ಸೂಪರ್. ಹ್ಮ್ ಹ್ಮ್
ನಾನು ಹೋದೆ, ನಾನು ಅವಳ ತಾಯಿ ಮತ್ತು ನಾನು ಹೋದೆವು.
ಹ್ಮ್
ನಿಜ ಏನೇನು ಮಾತಾಡ್ತಾರೆ ಅಲ್ಲಿದ್ದರೆ ಪಾಪ ಪರಿಹಾರ ಆಗ್ತದ, ಏನು ನಿನ್ನ ಮನಸ್ಸಿಗೆ ನೋವಿದ್ರೆ ಅದನ್ನು ಪರಿಹಾರ ಮಾಡೋದು ಅದೇ ಕುಂಭಮೇಳ ಮಾತ್ರ. ಇವತ್ತೇ ನಾನು ನನಗೆ ಆಗ ನನಗೆ ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಮಾತಾಡಿದ್ರೆ ಏನೇನು ತಲೆ ಹುಚ್ಚು, ನಿದ್ದೆ ಇಲ್ಲ, ಮೈ ಕೈಯೆಲ್ಲ ನೋವು, ಅಷ್ಟು ಇದಿದೆ. ಇವತ್ತು ನಾನು ನನ್ನ ಗಂಡನ ಕಳ್ಕೊಂಡಿದ್ರೆ ಅವ್ರು ನನ್ನ ಜೊತೆ ಇದ್ದಾರೆ ಅನ್ನೋ ಒಂದು ಹುರುಪಿನಿಂದ ನನಗೆ ಕೆಲಸ ಆಗುತ್ತೆ. ನನಗೆ ಅವರಿಲ್ಲ ಅಂತ ನನಗೆ ಒಮ್ಮೊಮ್ಮೆ ನಾನು ಎಣಿಸೋದೇ ಇಲ್ಲ, ಇಲ್ಲ ಅಂತ ಎಣಿಸೋದೇ ಇಲ್ಲ, ನನ್ನ ಜೊತೆನೇ ಇರ್ತಾರೆ.
ಹ್ಮ್ ಹೌದು, ಸದಾಕಾಲ ಜೊತೆಲೇ ಇರ್ತಾರೆ ಅಂತ ಅನ್ಸುತ್ತೆ. ಹೌದು ಹೌದು.
ಅದು ತುಂಬ ಆ ಕುಂಭಮೇಳದಿಂದ ಯಾವಾಗ ಮುಳುಗಿ ಯಜ್ಞ, ಆ ಎದ್ದ ನಂತರ ನನ್ನ ಇದೇ ಬೇರೆ, ಏನು ಎನರ್ಜಿ, ಏನು ಇದು ನಿಜವಾಗಿ ಅದು.
ಹ್ಮ್ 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 ಕುಂಭಮೇಳ ಅನ್ನೋದು ಎಷ್ಟು ಪವರ್ಫುಲ್ ಅಲ್ವಾ ಮೇಡಮ್? ನೂರ ನಲ್ವತ್ತು ವರ್ಷಕ್ಕೊಂದ್ಸಲ ನಡೆಯುತ್ತೆ, ಲಕ್ಷಾಂತರ ಜನರು ಸಾವಿರಾರು ಕಿಲೋಮೀಟರ್ಗಳಿಂದ ಬರ್ತಾರೆ.
ಹೋ ವರ್ಷಕ್ಕೊಮ್ಮೆ ಆಗದು.
ಅದನ್ನ ನೆನ್ಪ್ ಮಾಡ್ಕೊಂಡ್ರೆ ಮೇಡಮ್ ನಾವೆಲ್ಲ ಪುಣ್ಯವಂತರು. ಯಾಕಂದ್ರೆ ಈ ಜನ್ರೇಷನ್ ಅವರು, ನಾನು ಮೊನ್ನೆ ಒಂದು ಓದ್ತಾ ಇದ್ದೆ, ನಾ ಏನು ಈ ಜನ್ರೇಷನ್ ಅವರು ಕೋವಿಡ್ ನೋಡಿದ್ವಿ, ಲಾಕ್ಡೌನ್ ನೋಡಿದ್ವಿ, ಕುಂಭಮೇಳ ನೋಡಿದ್ವಿ, ಪ ಇಂಡಿಯಾ ಪಾಕಿಸ್ತಾನ್ ಯುದ್ಧ ನೋಡಿದ್ವಿ, ಎಲ್ಲದನ್ನು ನೋಡ್ಬಿಟ್ಟಿದೀವಿ ನಾವು ಅಲ್ವಾ?
ಹೌದು, ಜನರೇಷನ್ ಸಿಗ್ತದೆ ನೋಡಿದ್ವಿ
ಅದೇ ಕುಂಭಮೇಳ ಅನ್ನೋದು ಇನ್ನ ನಾವ್ ನಮ್ ನಮ್ ಮಕ್ಳು ಜನ್ರೇಷನ್ಗೂ ಸಿಗುವಂತ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ಅದು ಫ್ಯೂಚರ್ ಅಲ್ಲಿ.
ನಿಜ. ಹೌದು,
ಹಾಗೆ ನೂರ ನಲ್ವತ್ತು ವರ್ಷಗಳ ಇತಿಹಾಸ ಇರುವಂತಹ ಕುಂಭಮೇಳ ಆ, ತುಂಬಾ ಪವರ್ಫುಲ್ ಅಂತ ನಾನಂತೂ ಹೋಗಿಲ್ಲ.
ಇತಿಹಾಸ ತುಂಬಾ ಪವರ್ಫುಲ್. ಹೌದು, ನನ್ಗೆ ಅಂತೂ ನಿಜ ಹೇಳ್ತೇನೆ, ಇವತ್ತು ನಾನು ಇಲ್ಲಿ ಮಾ ನಿಂತು ಮಾತಾಡ್ತೇನೆ ಹೇಳಿದ್ರೆ ಮತ್ತೆ ನಾನು ನಾರ್ಮಲ್ ಆಗಿದ್ದೇನೆ.
ನೀ ನೀವು ನೀವೇ ಹ್ಮ್ ಹ್ಮ್
ನಾನು ಮುಂಚೆ ಹೇಗಿದ್ದೇನೆ ಹಾಗೆ ಇದ್ದೇನೆ ನಾನು ನಾರ್ಮಲ್ ಆಗಿ.
ಹ್ಮ್ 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 ಹ್ಮ್
ನನಗೆ ನನಗೆ ಗಂಡ ಇಲ್ಲ ಅಂತ ಅಲ್ಲ, ನನ್ನ ಜೊತೆ ಇದ್ದಾರೆ ಅಂತ ಒಮ್ಮೊಮ್ಮೆ ಡಿಸ್ಟರ್ಬ್ ಆಗ್ತೇನೆ, ಆದರೆ ಆ ಮಟ್ಟದ ಡಿಸ್ಟರ್ಬ್ ಇಲ್ಲ.
ಬೆ-
ಬೆಳಿಗ್ಗೆ ಎದ್ದು ಅವರಿಗೆ ಗುಡ್ ಮಾರ್ನಿಂಗ್ ಹೇಳಿ ಫೋಟೋ ಇರ್ತದೆ ನನ್ನ ಬೆಡ್ರೂಮ್ ಮೇಲೆ, ಎತ್ಕೊಂಡು ಹೋಗ್ತೇನೆ.
ಹ್ಮ್ ಹ್ಮ್
ಸೊ ನನಗೆ ಇದಿಲ್ಲ, ಜೊತೆಯಲ್ಲಿ ಇದ್ದಾರೆ.
ಜೊತೆಯಲ್ಲೇ ಇರ್ಬೇಕು ಅಂತ ಅನ್ಸುತ್ತೆ.
ಅದು ನನ್ನ ಮಗಳೇ ಸ್ವಲ್ಪ ಪರ್ಸಿ ಮಾಡ್ತಾಳೆ, ನಾನು ಅವಳಿಗೆ ಬೈಯೋದು, ನನಗೆ ಇರಿಟೇಟ್ ಆಗುತ್ತೆ ಅವಳು ಮಾಡುವಾಗ.
ಹ್ಮ್ ಹ್ಮ್
ನನಗೆ ಅಲ್ಲಿ ಹೋಗುದಿಲ್ಲ ನಾನು, ಇಲ್ಲಿ ಹೋಗುದಿಲ್ಲ ಅಂತ ಒಮ್ಮೆ ಅಳ್ತಾ ಕೂತ್ಕೊಳ್ಳೋದು ಅದೆಲ್ಲ ಮಾಡುವ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳೋದು, ನೀನು ಹೀಗೆಲ್ಲ ಮಾಡಬಾರ್ದು, ಯಾರು ಶಾಶ್ವತ ಇರೋದಿಲ್ಲ, ಒಟ್ಟು ಅವರ ನೆನಪಿನಲ್ಲೇ ಇದು ಮಾಡೋದು.
ಹ್ಮ್
ನಿಜ ಕುಂಭಮೇಳ ಬಂದ ನಂತರ ನಾನು ಎಲ್ಲರೂ ಹೇಳುವಾಗ ನಾನು ಒಮ್ಮೊಮ್ಮೆ ಹೇಳ್ತಾ ಇದ್ದೆ, ಏನು ಸ್ನಾನ ಮಾಡಿ ಏನಾಗ್ತದ, ಎಷ್ಟು ಜನ ಸ್ನಾನ ಮಾಡ್ತಾರೆ ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್
ಆದರೆ ನನ್ನ ಅನುಭವ ನನಗೆ ಅಂತೂ ಆಗಿದೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ನನಗೆ ಅಂತೂ ಇವತ್ತು ನಾನು ನಾನು ಕೊನೆ ಇರುವವರೆಗೂ ಈ ಶಕ್ತಿ ಏನಾದರೆ ನನಗೆ ಸಿಕ್ಕಿದ್ರೆ ನಿರಂತರವಾಗಿ ಅದು ಆ ಸ್ಥಾನದಿಂದನೇ ಕುಂಭಮೇಳದ.
ಹ್ಮ್ ಹ್ಮ್ ಓಕೆ. ಇವಾಗ ಅಲ್ಲಿ ಹೋಗ್ ಬಂದಾದ್ಮೇಲೆ ಇವಾಗ ಸರ್ ಜೊತೆನಲ್ಲೇ ಇದ್ದಾರೆ ಅಂತ ಫೀಲ್ ಆಗುತ್ತೆ.
ಹಾ, ನನ್ಗೇನು ಹೌದು, ನಾನು ನೋಡ್ತಿದ್ದೀರಲ್ಲ, ನಂಗೆ ಒಮ್ಮೊಮ್ಮೆ ತುಂಬ ಬೇಜಾರಾಗುತ್ತೆ.
ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ ಇವಾಗ. ಎಸ್ ಎಸ್. ಹ್ಮ್
ಸದನದಲ್ಲಿ ಆ ಸಲ ಸಂತಾಪ ಸೂಚನೆ ಮಾಡುವಾಗ ನನಗೆ ಕೂತ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಎದ್ದು ಹೋದೆ, ಒಂಥರ ನನಗೆ ಇರಿಟೇಟ್ ಆಯಿತು. ಆಮೇಲೆ ನನಗೆ ನಾನು ಪ್ರಶ್ನೆ ಹಾಕಿದ್ದೆ, ಯಾಕೆ ನಾನು ಹಂಗೆ ಮಾಡಬೇಕು, ನಾನು ಎನಿಸಿದಲ್ಲ ನನ್ನ ಜೊತೆ ಇರ್ತಾರಂತ.
ಹ್ಮ್ ಹ್ಮ್
ಮತ್ತು ನನ್ನ ಗಂಡನಿಗೆ ಅದೆಲ್ಲ ಇಷ್ಟ ಇಲ್ಲ, ಅವ್ರಿಗೆ ಗಟ್ಟಿ ಇರಬೇಕು, ಎಷ್ಟು ಕಷ್ಟ ಆದರೂ ನಮ್ಮ ಕೆಲಸ ಇದು ಮಾಡಬೇಕು ಅಂತ ಇಷ್ಟಪಡಲ್ಲ ಇಷ್ಟಪಡಲ್ಲ ಅವ್ರು ಎಲ್ಲ ಬಿಟ್ಟು ನಾನು ಲಿಪ್ಸ್ಟಿಕ್ ಹಾಕೋದಿದ್ರೆ ಸಿಟ್ಟು ಬರ್ತಿತ್ತು.
ಹ್ಮ್ ಅವ್ರು ನೀವು ಬೇಜಾರ್ ಬೇಜಾರಲ್ಲಿ ಇರೋದನ್ನ ಅವ್ರು ಒಪ್ಕೊಳ್ಳಲ್ಲ, ಇಷ್ಟಪಡಲ್ಲ. ಓ.
ಲಿಪ್ಸ್ಟಿಕ್ ಹಾಕಿ ಹೊರಗೆ ಹೋಗುವಷ್ಟು ನಾನೇ ಗಲಾಟೆ ಮಾಡೋದು, ನನಗೆ ಸಿಟ್ಟು ಬರ್ತದಲ್ಲ, ಆಗ ಹಾಕಲ್ಲ ನಾನು, ಮಾಡಲ್ಲ.
ಹ್ಮ್ ಹ್ಮ್ ಓಕೆ. ಆ ತರ ಪಾರ್ಟ್ನರ್ ಸಿಗ್ಬೇಕು ಅಂದ್ರೆ ಹೆಣ್ಮಕ್ಳು ತುಂಬಾ ಅದೃಷ್ಟ ಮಾಡಿರ್ಬೇಕು ಮೇಡಮ್. ಹೌದು.
ಇವತ್ತಿಗೂ ಅವರು ನನ್ಗೆ ಅವರು ಯಾವ ರೀತಿ ಅಂತ ಹೇಳಿದ್ರೆ, ಅವ್ರು ಹೇಳ್ತಾ ಇದ್ರು, ನಾನು ಹೊರಗಡೆ ಎಲ್ಲ ಓಡಾಡ್ತೇನಲ್ಲ, ಯಾರ ಹತ್ರ ಹೇಳ್ತಾ ಇದ್ರಿ ಅಂತ, ಅದು ಶಕ್ತಿ.
ಹ್ಮ್
ನನ್ನ ಹೆಂಡತಿ ನನ್ನನ್ನು ಎರಡು ಮೂರು ವರ್ಷ ಬಿಟ್ಟು ಹೋದ್ರೂ ಕೂಡ ನನ್ನ ಹೆಂಡತಿಯ ಬಗ್ಗೆ ಯಾರು ಬೆರಳು ತೋರಿಸುವಂಗಿಲ್ಲ, ನನ್ನ ಹೆಂಡತಿ ಹೇಗೆ ಅಂತ ನನ್ಗೆ ಗೊತ್ತುಂಟು ಅಂತ ಹೇಳಿ. ಅದು ನನ್ಗೆ ನಿಜವಾಗಿ ಅಂತ ಗಂಡನನ್ನು ಪಡೆದದ್ದು ಪುಣ್ಯವೇ ನಾನು.
<laughs> ಹ್ಮ್ ಓಕೆ. ಸದಾಕಾಲ ಜೊತೆನಲ್ಲಿ ಇರ್ಬೇಕಾಗಿತ್ತು. ಬಟ್ ಅದು ಏನಾಗುತ್ತೆ ಅಂದ್ರೆ ಪರಿಸ್ಥಿತಿ ಹಣೆ ಬರಹಕ್ಕೆ ನಾವು ಒಂದೊಂದ್ಸಲ ಕಟ್ಟಿ ಬೀಳ್ಬೇಕಾಗತ್ತೆ.
ಹ್ಮ್
ನನ್ಗೆ ನಿಮ್ಮನ್ನ ಹಗ್ ಮಾಡ್ಕೋಬೇಕು ಅನ್ಸ್ತಾ ಇದೆ madam, if you don't mind please.
okay Please.
<laughs> ನಾನು ನಿಮ್ ಚೈಲ್ಡ್ಹುಡ್ ಬಗ್ಗೆ ಇನ್ನೊಂದ್ ಸ್ವಲ್ಪ ಕೇಳೋಣ ಅನ್ಕೊಂಡೆ. ನೀವು ಹನ್ನೆರಡು ವರ್ಷಕ್ಕೇನೆ ಈ ತರ ಪ್ರೊಟೆಸ್ಟ್ ಡಿ ಸಿನ ಪ್ರಶ್ನೆ ಮಾಡೋದ್ ನೋಡಿದ್ರೆ ಇನ್ನೇನಿರುತ್ತೆ ಚೈಲ್ಡ್ಹುಡ್ ಅಲ್ಲಿ? ಆಟ ಆಡೋದು, ಬಿದ್ದು ಎದ್ದು ಓಡಾಡೋದು, ಆ ತರದೆಲ್ಲಾನು ಇರುತ್ತ? ತರ್ಲೆ ತಮಾಷೆ ಅದೆಲ್ಲ ಮಾಡ್ತಿದ್ರ? ತುಂಟಾಟ ಎಲ್ಲ ಜಾಸ್ತಿ, ಕೀಟ್ಲೆ, ಒದೆ ತಿಂದಿರೋದು ಅಮ್ಮನ ಹತ್ರ?
ಓ ಜಗಳ ಗೀತೆ ಒದೆ ಪೆಟ್ಟು, ನನ್ಗೆ ಮತ್ತೆ ಅಣ್ಣನಿಗೆ ಆದಷ್ಟು ಜಗಳ ಯಾರಿಗೆ ಆಗುದಿಲ್ಲ.
ಹ್ಮ್ ಹ್ಮ್ <laughs>
ಮೈಯಲ್ಲಿ ಪರ್ಚಿದೆಲ್ಲ ಈಗ ತೋರಿಸ್ಲಿಕ್ಕುಂಟು ದೊಡ್ಡವರದು, ನೀನ್ ಇಲ್ಲಿ ಪರ್ಚಿದಿ, ನೀನ್ ಇಲ್ಲಿ ಪರ್ಚಿದಿ ಅಂತ.
ಹ್ಮ್ ಹ್ಮ್ <laughs> ಓಕೆ.
ತುಂಬಾ ಜೋರು ನಾನು ಮೊದಲು ಸಣ್ಣ ಇರುವಾಗನು ದಿಂದನೂ ತುಂಬಾ ತುಂಬಾ ತುಂಟಿ, ಮರ ಹತ್ತಿದ್ದೆ.
ಹ್ಮ್ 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 ಹ್ಮ್
ಮತ್ತೆ ನನ್ಗೆ ಎಲ್ಲವನ್ನು ನಮ್ಮ ಮನೆಯಲ್ಲಿ ಕಲಿಸಿಕೊಟ್ಟಿದ್ರು.
ಹ್ಮ್
ಎಲ್ಲವನ್ನು ಅಂದ್ರೆ ಸಗಣಿ ಸಮೇತ ಸಾರಿಸ್ಲಿಕ್ಕೆ ಅಂಗಳಕ್ಕೆ ನಾನು ತುಂಬ ಶ್ರೀಮಂತಿಕೆಯಲ್ಲಿ ಬೆಳೆದು ಬಂದವಳು.
ಹ್ಮ್ ಹಾ ಹ್ಮ್
ನನ್ನ ತಂದೆ ತುಂಬ ಶ್ರೀಮಂತಿಕೆ, ಫ್ಯಾಕ್ಟ್ರಿ ಎಲ್ಲ ಇತ್ತು, ಮೂರು ಮೂರು ಕಾರ್ ಇದ್ರು ಇದ್ರು ನಮ್ಮನ್ನು ತಂದೆ ಬಡವರ ಮನೆಗೆ ಕಳಿಸ್ತಾ ಇದ್ರು.
ಹ್ಮ್ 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 ಹ್ಮ್
ನಮ್ಮ ಕುಟುಂಬದಲ್ಲಿ ಸಣ್ಣ ಸಣ್ಣ ಮನೆ ಇದ್ದವರೆಲ್ಲ ಅಲ್ಲಿ ಉಳಿಸ್ತಿದ್ರು ನಮ್ಮನ್ನು.
ಹ್ಮ್ ಹ್ಮ್ ಹ್ಮ್
ಕಷ್ಟ ಏನ ಏನ ಗೊತ್ತಾಗ್ಬೇಕು ಏನೋ ಮಟ್ಟಿಗೆ ತುಂಬಾ ಒಳ್ಳೆ ಸಗಣಿ ಭರಣಿ ತಟ್ಲಿಕ್ಕೆ ತಟ್ಟಿಸ್ತಿದ್ರು, ಗುಡಿಸ್ತಿದ್ದೆವು, ಹಾಲು ಕರಿತಾ ಇದ್ದೆವು ನಾವು.
ಹ್ಮ್ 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 ಓಕೆ. ಹ್ಮ್ ಹಳ್ಳಿ ಲೈಫ್ ಎಲ್ಲ ಎಂಜಾಯ್ ಮಾಡಿದೀರಾ ಅದನ್ನೆಲ್ಲ?
ಸಿಟಿಯಲ್ಲಿ ಇದ್ದದ್ದು, ಬಟ್ ನಮ್ಮಲ್ಲಿ ದೊಡ್ಡ ದೊಡ್ಡ ದನ ಎಲ್ಲ ಇತ್ತು.
ಹಾ ಹ್ಮ್
ನಮ್ಮ ಹತ್ರ ಎಂಟು ಜನ ಮಕ್ಕಳು, ಒಬ್ಳು ಗುಡಿಸು, ಒಬ್ಳು ಒರೆಸು, ಹಂಗೆ ಅಡಿಗೆಗೆ ಜನ ಇದ್ರು ಕೂಡ ನಮ್ಮ ಹತ್ರ ಒಂದೊಂದು ಮಾಡಿಸ್ತಿದ್ರು.
ಹ್ಮ್ ವರ್ಸು. ಹ್ಮ್ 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 ಎಲ್ಲ ಬಡತನ, ಶ್ರೀಮಂತಿಕೆ ಎಲ್ಲದ ಜೊತೆನೆ ಬೆಳೆದಿದ್ದೀರಾ.
ಎಲ್ಲವನ್ನು ಕಲಿಸಿಕೊಟ್ರು ಇನ್ನು. ಹೌದು, ಎಲ್ಲವನ್ನು. ನಾವು ಕಾರಲ್ಲಿ ಹೊರಗೆ ಹೋದ್ರೆ ನಮ್ಗೆ ಕಾರ್ ಬೇಕು, ಕಾರ್ ಇರ್ತಿತ್ತು.
ಹ್ಮ್ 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 ಓಕೆ.
ಆದ್ರೂ ಕೂಡ ನಾನು ನಡಿಗೆನೂ ಕಲಿಸಿಕೊಟ್ರು, ನಡೀತಾ ಹೋಗ್ಬೇಕು, ಬಸ್ಸಲ್ಲಿ ಹೋಗುವಂಥದ್ದು.
ಅದಕ್ಕೆ ಪ್ರೊಟೆಸ್ಟ್ ಟೈಮ್ ಅಲ್ಲಿ ನೀವು ಸ್ಕರ್ಟ್ ಇಟ್ಕೊಂಡು ಓಡಿದೀರಾ ಕಿಲೋಮೀಟರ್. ಎಸ್, ಇರ್ಲಿ.
ನನ್ನ ಅಕ್ಕನು ಅಕ್ಕನಿಗೆ ಒಂದು ಕಾರಿತ್ತು ಆಗ, ಈಗ ಅಲ್ಲ, ಆಗ ಆಗಿನ ಕಾಲದಲ್ಲಿ.
ಹ್ಮ್ ಓಕೆ.